2ನೇ ತಾರೀಕಿಗೆ 2/11/2025 24 ಶನಿವಾರದಂದು ನಾವು ಈ ಕಾರ್ಯಕ್ರಮವನ್ನು, ದೀಪಾವಳಿಯ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ನಾವು ಈ ಸಲ 75,000 ಜನರಿಗೆ ನಾವು ವಸ್ತ್ರ ವಿತರಣೆಗೆ ಯೋಜನೆಯನ್ನು ಹಾಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಈ ವರ್ಷದ ಕಾರ್ಯಕ್ರಮಗಳಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ದೇನೆ. ರೈ ಎಸ್ಟೇಟ್ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯೋಜನೆ ನಮ್ಮದಿದ್ರು ಅದನ್ನು ಕಾರ್ಯಗತಗೊಳಿಸಲಿಕ್ಕೆ ಸಹಾಯಕವಾದವರು ನೀವೆಲ್ಲ ಕೈ ಜೋಡಿಸೋದ್ರಿಂದ ಅದಾಗಿದೆ. ಕಳೆದ ಬಾರಿ ನಾವು 63,500 ಜನರಿಗೆ ವಸ್ತ್ರ ವಿತರಣೆಯನ್ನು ಮಾಡಿದ್ದೇವೆ. ಸುಮಾರು 38,000 ಜನ ಅಲ್ಲಿ ಊಟವನ್ನು ಮಾಡಿ ಹೋಗಿದ್ದಾರೆ. ಸೊ ಇದೊಂದು ಅಷ್ಟು ಚಿಕ್ಕದಾದ ಕಾರ್ಯಕ್ರಮಗಳೇನಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟುವರೆಗೆ ಆಗಿರುವಂತಹ ದೊಡ್ಡ ಕಾರ್ಯಕ್ರಮಗಳಲ್ಲಿ ಜನಸಂಖ್ಯೆ ಸೇರಿರುವುದು ಅಂತ ಹೇಳಿದ್ರೆ ಒಂದು 25ರಿಂದ 30 ಸಾವಿರ ಜನ ಸೇರಿರುವಂತ ಇತಿಹಾಸ ಇರುವಂಥದ್ದು. ಅದು ದೊಡ್ಡ ದೊಡ್ಡವರು, VVIPಗಳು, VIPಗಳು, ನಮ್ಮ ಭಾರತದ ಪ್ರಧಾನಿಗಳು ಬರುವಾಗಲೂ ಕೂಡ ಅದು 20ರಿಂದ 25 ಸಾವಿರ ಜನಸಂಖ್ಯೆ ಸೇರಿರುವಂಥದ್ದು. ಹೇಳುವಾಗ ಹೇಳಿರ್ಬೋದು ಅದರಲ್ಲಿ 30 ಬಂದಿದೆ, 40 ಬಂದಿದೆ ಅಂತ ಹೇಳುದು. ಆದರೂ ಪೊಲೀಸ್ ರಿಪೋರ್ಟ್ ಪ್ರಕಾರ 25ರಿಂದ 30 ಸಾವಿರ ಜನಸಂಖ್ಯೆ ಬಂದಿರುವುದು ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಆಗಿರುವಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸೇರುವಂಥ. ಅದು ಪುತ್ತೂರಿನಂಥ ತಾಲೂಕಿನಲ್ಲಿ ನಾವು 63,500 ಜನರಿಗೆ ವಸ್ತ್ರ ವಿತರಣೆ ಮಾಡಿದ್ದೇವೆ, ಮತ್ತೆ ಅವರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ ಇದು ಒಬ್ಬರಿಗೆ ಸಲ್ಲುವಂತ ಗೌರವ ಅಲ್ಲ. ಅವೆಲ್ಲ ಪುತ್ತೂರಿನ ಜನತೆಗೆ ಜೊತೆಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದಂತ ನೀವು ನಿಮಗೆ ಯಾವುದೇ ಒಂದು ತೊಂದರೆಗಳಿಲ್ಲ. ಬಂದವರಿಗೆಲ್ಲರೂ ವಸ್ತ್ರ ವಿತರಣೆಯನ್ನು ಮಾಡಿದ್ದೀವಿ. ಈ ವರ್ಷ ಕೂಡ ನಾವು ದೀಪಾವಳಿಗೆ 2ನೇ ತಾರೀಕಿಗೆ 2/11/2025 24 ಶನಿವಾರದಂದು ನಾವು ಈ ಕಾರ್ಯಕ್ರಮವನ್ನು, ದೀಪಾವಳಿಯ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸೊ ಯಾವ ರೀತಿ ಮಾಡಬಹುದು, ನಿಮ್ಮನ್ನೆಲ್ಲ ಕರೆದು ನಿಮ್ಮ ಕಳೆದ ವರ್ಷ ಆಗಿರುವಂತಹ ಕೆಲವು ಚಿಕ್ಕ ಚಿಕ್ಕ ತೊಂದರೆಗಳನ್ನು ಯಾವ ರೀತಿ ಸರಿಪಡಿಸಬಹುದು, ಇನ್ನಷ್ಟು ಅದನ್ನು ಸರಿ ರೀತಿ ಯಾವ ರೀತಿಯಲ್ಲಿ ಮಾಡಬಹುದು, ಅಲ್ಲ ಗೊಂದಲಗಳನ್ನು ಗಡಿಬಿಡಿ ಬಂದವರು ಕಾಯದ ಹಾಗೆ ಬಂದ ಕೂಡಲೇ ಅವರಿಗೆ ಸಿಗುವ ತರ. ಕಳೆದ ಸಲ 8 ಗಂಟೆ ಆಗುವಾಗ ಇನ್ನೊಂದಷ್ಟು ಜನ ಬರ್ತಾ ಇದ್ರು ನಮ್ಮ ಹತ್ರ, ನಾವು ಮತ್ತೆ ಬಂದ್ ಮಾಡಿರುವಂತದ್ದು. ಅಂದ್ರೆ ಜನಗಳಿಗೆ ಏನು ಮಾಹಿತಿ ಹೋಗಿದೆ ಅಂತ ಹೇಳಿದ್ರೆ 8 ಗಂಟೆ ನಂತರ ಬಂದ್ರು ಅವ್ರು ಕೊಡ್ತಾರೆ ಅನ್ನುವ ಮಾಹಿತಿ ಇದ್ದ ಪ್ರಕಾರ 8 ಗಂಟೆ ನಂತರ ಕೂಡ ನಾವು 5:30 ಗಂಟೆಯಿಂದ 7 ಗಂಟೆವರೆಗೆ ಎಕ್ಸ್ಟೆಂಡ್ ಮಾಡಿದೆ. ಯಾಕಂತ ಹೇಳಿದ್ರೆ ಕೆಲಸ ಬಿಟ್ಟು ಬಂದವರು ಬರಲಿ ಅಂತ.
ಆದರೆ 8 ಗಂಟೆಯ ನಂತರ ಕೂಡ ಜನ ಬರ್ತಾ ಇದ್ರು, ಬರ್ಲಿಕ್ಕೆ ಅಂತಲ್ಲ, ಬಟ್ ನಾವೊಂದು ಕಟ್ ಆಫ್ ಡೇ ಟೈಮ್ ಒಂದು 7, 7:30 ಗಂಟೆಗಾದರೂ ಅದನ್ನೊಂದು ಕಟ್ ಆಫ್ ಟೈಮ್ ಮಾಡೋ ಥರ. ಒಟ್ಟಿನಲ್ಲಿ ಬೆಳಿಗ್ಗೆ 9, 9:30 ಗಂಟೆಗೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡುವ ಕೆಲಸವನ್ನು ಕೂಡ ಮಾಡಬೇಕು ಅಂತ ನಾವು ಆಲೋಚನೆಯನ್ನು ಮಾಡಿದ್ದೇವೆ. ಆ ರೀತಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೇವೆ. ನಾವು ಈ ಸಲ 75,000 ಜನರಿಗೆ ನಾವು ವಸ್ತ್ರ ವಿತರಣೆಗೆ ಯೋಜನೆಯನ್ನು ಹಾಕೊಂಡಿದ್ದೇವೆ. ಒಟ್ಟು ಕಳೆದ 63,000 ಜನ, ಈ ಸಲ 75,000 ಜನರಿಗೆ ವಸ್ತ್ರವನ್ನು ಖರೀದಿ ಮಾಡುವಂತಹ ಯೋಜನೆಯನ್ನು ಹಾಕೊಂಡಿದ್ದೀವಿ. ಪುನಃ 10,000 ಯಾರು ನಮಗೆ ಸಪ್ಲೈ ಮಾಡ್ತಾರೆ ಅವರ ಹತ್ರ ಸ್ಟೋರ್ ಮಾಡಿಕೊಂಡು ಇಡ್ಲಿಕ್ಕೆ ನಾವು ಅವರಿಗೆ ವಿಚಾರವನ್ನು ಹೇಳಿದ್ದೇವೆ. ಊಟದ ವ್ಯವಸ್ಥೆಯನ್ನು ಕೂಡ ಕನಿಷ್ಠ 40,000ರಿಂದ 45,000 ಜನರಿಗೆ ಊಟದ ವ್ಯವಸ್ಥೆಯನ್ನು, ಅಂದ್ರೆ ಕೆಲವರು ಊಟ ಮಾಡುವುದಿಲ್ಲ, ಬೇಗ ಬಂದವರು ವಸ್ತ್ರ ವಿತರಣೆ ತಗೊಂಡು ಸೀದಾ ಹೋಗುವವರು ಇರ್ತಾರೆ. 40,000ರಿಂದ 45,000 ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡುವಂತಹ ಜೋಡಣೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಈ ವರ್ಷದ ಕಾರ್ಯಕ್ರಮಗಳಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ದೇನೆ. ಈವಾಗಲೇ ಅವರು ಬರ್ತೇನೆ ಅಂತ ನನ್ನ ಹತ್ರ ಒಪ್ಪಿಕೊಂಡು ಅವರ ಪ್ರೋಗ್ರಾಮ್ ಲಿಸ್ಟ್ ಅಲ್ಲಿ ಎಂಟ್ರಿ ಆಗಿದೆ. ಬರುವ ಎಲ್ಲ ಸಾಧ್ಯತೆ 100% ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂದ್ರೆ ಕಳೆದ ವರ್ಷದ ಕಾರ್ಯಕ್ರಮದ ಮಾಹಿತಿ ಅವರಿಗೆ ಹೋಗಿದೆ. ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಇದನ್ನು ಉಲ್ಲೇಖ ಮಾಡಿದರು, ಭಾರಿ ದೊಡ್ಡ ಕಾರ್ಯಕ್ರಮ, ನೀವು ಕೂಡ ಬರಬೇಕು ಅನ್ನೋ ವಿಚಾರವನ್ನು ಅವರ ಗಮನಕ್ಕೆ ತಂದಿದ್ದೇನೆ. ಈಗ ಸ್ವಲ್ಪ ಗೊಂದಲಗಳಿರುವ ಕಾರಣ ಮುಂದಿನ ಒಂದು 10 ದಿವಸದಲ್ಲಿ ಅವರನ್ನು ಕೂಡ ಬರುವುದನ್ನು ನಾವು ನಿಗದಿ ಮಾಡಿಕೊಂಡು ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು. ನಾವು ಈ ಸಲನೂ ಕೂಡ ಜೂನಿಯರ್ ಕಾಲೇಜಿನ ಕೊಂಬೆಟ್ಟು ಗ್ರೌಂಡ್ನಲ್ಲಿ ಮಾಡುವಂತಹ ಎಲ್ಲ ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಆಟೋ ರಿಕ್ಷಾದಲ್ಲಿ ಬರುವವರಿಗೆ, ಅಂದ್ರೆ ವಯಸ್ಕರು ಯಾರಿದ್ದಾರೆ ಅವರಿಗೆ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ನಡ್ಕೊಂಡು ಬರಲಿಕ್ಕೆ ಆಗದಿದ್ರೆ ಆಟೋದಲ್ಲಿ ಬರುವಂತ ವ್ಯವಸ್ಥೆಯನ್ನು ಕೂಡ ಈ ಸಲ ಮಾಡಬೇಕು ಅನ್ನುವ ಕಲ್ಪನೆ ಇದೆ. ನಾವು ಈ ಇದು ಬರ್ತದೆ, ಏನು ಒಂದು ಚಿಕ್ಕ ಗಾಡಿ ಬರ್ತದೆ, ಅದಕ್ಕೆ ಏನು ಹೇಳ್ತಾರೆ, ದೇವಸ್ಥಾನಗಳಲ್ಲೆಲ್ಲ ಇದೆ ಅಲ್ಲ, ಏರ್ಪೋರ್ಟ್ ಅಲ್ಲೆಲ್ಲ ಇರೋದು ಬಗ್ಗಿ. ಆ ಬಗ್ಗಿಯನ್ನು ಮಾಡಿದ್ರೆ ಅದು ಬಾರಿ 5-6 ಜನರಿಗೆ ಆರಾಮದಲ್ಲಿ 4 ಬಗ್ಗಿಗಳನ್ನು ಕೊಟ್ರೆ ಅದು ಒಳ್ಳೆಯದಾಗ್ತದೆ ಅಂತ ನಮ್ಮ ವ್ಯವಸ್ಥೆಗಳು ಅದನ್ನು ಜೋಡಣೆ ಮಾಡಬೇಕಂತ ಇದೆ, ಅದನ್ನು ಕೂಡ ಮಾಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಆನಂತರ ಗೂಡುದೀಪ ಸ್ಪರ್ಧೆಯನ್ನು ಕೂಡ ನಮ್ಮ ಈ ಹಿಂದೆ ಜಯಪ್ರಕಾಶ್ ಬದಿನಾಥ್ ಅವರ ನೇತೃತ್ವದಲ್ಲಿ ಆರಂಭ ಮಾಡಿದ್ದಾರೆ. ಅನಂತರ ಮಹಿಳೆಯರು ನಮ್ಮ ಮುರಳೀಧರ ಇವರ ಮಿಸ್ಸಸ್ಸು ಮತ್ತೆ ಇಲ್ಲಿ ಮಹಿಳೆಯವರೆಲ್ಲ ಸೇರಿ ನಮ್ಮ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಸಾವಿರದ ಎಲ್ಲ ಇದ್ರೆ ಹೆಸರು ಹೋಗ್ಲಿಕ್ಕೆ ಹೋಗುದಿಲ್ಲ, ಅಂದ್ರೆ ಎಲ್ಲರ ಹೆಸರು ಹೇಳಬೇಕಾಗ್ತದೆ. ಅವರೆಲ್ಲ ಸೇರಿ ಒಳ್ಳೆಯ ರೀತಿಯ ಗೂಡುದೀಪ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದಾರೆ. ಅದನ್ನು ಕೂಡ ಮಾಡಲಿಕ್ಕೆ ಈ ಸಲ 10,000 ರೂಪಾಯಿ ಮತ್ತು 7,000 ರೂಪಾಯಿ, 5,000 ರೂಪಾಯಿ ಬಹುಮಾನವನ್ನು ಕೂಡ ನಿಗದಿ ಮಾಡುವಂತ ಕೆಲಸವನ್ನು ಮಾಡಬೇಕಿದೆ. ಇದು ಕಾಂಗ್ರೆಸ್ ಪಕ್ಷ ಮಾಡುವಂತ ಕಾರ್ಯಕ್ರಮ ಅಲ್ಲ, ಇದು ದೀಪಾವಳಿಯ ವರ್ಷ ವಿತರಣೆ. ಇದರಲ್ಲಿ ಕಾಂಗ್ರೆಸ್, ಬಿಜೆಪಿ ಅನ್ನುವ ಯಾವುದೇ ವಿಚಾರಗಳಿಲ್ಲ. ಎಲ್ಲ ಬಂಧುಗಳು ಇದಕ್ಕೆ ಬರಬೇಕು ಅಂತ ನಮ್ಮ ವಿನಂತಿ. ಎಲ್ಲರನ್ನು ಸೇರಿಸಿಕೊಳ್ಳುವಂತ ಕೆಲಸವನ್ನು ನಾವು ಮಾಡಬೇಕು. ಯಾರೆಲ್ಲ ನಿಮ್ಮ ಹಿತೈಷಿಗಳಿದ್ದಾರೆ ಅವರನ್ನು ಎಲ್ಲ ಬರ್ಲಿಕ್ಕೆ ಹೇಳಿ ಈ ಕಾರ್ಯಕ್ರಮಕ್ಕೆ. ಯಾರೆಲ್ಲ ಸುತ್ತ ನಮಗೆ ಎಷ್ಟು ಬಾರಿ ನೀವೇನು ಮಾಡ್ಲಿಕ್ಕೆ ಏನಿಲ್ಲ, ಊಟ ನಾವು ಕೊಡ್ತೀವಿ, ವ್ಯವಸ್ಥೆ ಮಾಡ್ತೀವಿ, ಆನಂತರ ಬಟ್ಟೆ ಕೊಡ್ತೀವಿ, ಬೆಡ್ಶೀಟ್ ಮತ್ತೆ ನಿಮ್ಮ ಬೆಡ್ಶೀಟ್ ಮತ್ತೆ ಕಳೆದ ವರ್ಷದ ಬೆಡ್ಶೀಟ್ ಮತ್ತೆ ಸೀರೆ. 5 ಜನ ಮನೆಯಿಂದ ಬಂದರೆ 5 ಜನರಿಗೂ ಬೆಡ್ಶೀಟ್ ಸಿಗ್ತದೆ. ಮಹಿಳೆಯರಿಗೆ ಮಾತ್ರ ಸೀರೆ ಕೊಡುವಂತ ಕೆಲಸ ಆಗ್ತದೆ, ಮಕ್ಕಳಿಗೆ ಕೂಡ ಬೆಡ್ಶೀಟ್ ಕೊಡುವಂತ ಕೆಲಸಗಳು ಆಗ್ತದೆ. ಅದಕ್ಕೆ ಆದಷ್ಟು ಎಲ್ಲರನ್ನು ನಾವು ಕರೆಯುವಂತ ಕೆಲಸಗಳನ್ನು ಆಗ್ಬೇಕು. ನಿಮ್ಮೆಲ್ಲ ಸಹಕಾರಗಳು, ನಿಮ್ಮ ಎಲ್ಲ ವಿಚಾರಗಳನ್ನು ಕೂಡ ನೀವು ಹೇಳಬೇಕು ಅಂತ ನಿಮ್ಮ ವಿನಂತಿ ಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.